ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಹನುಮ ಜಯಂತಿಯ ಅಂಗವಾಗಿ ಮುದ್ದೇಬಿಹಾಳ ಪಟ್ಟಣದ ಮಾರುತಿ ನಗರದಲ್ಲಿರುವಂಥ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ 35ನೇ ವರ್ಷದ ಹನುಮ ಜಯಂತಿಯನ್ನು ಆಚರಣೆ ಮಾಡಿದರು. ಅರ್ಚಕರಾದಂಥ ಕಿಟ್ಟಪ್ಪ ಅಗ್ನಿಹೋತ್ರಿ ಅವರ ನೇತೃತ್ವದಲ್ಲಿ ಈ ಒಂದು ವಿಶೇಷ ಪೂಜಾ ಕಾರ್ಯಕ್ರಮ ಜರುಗಿದವು. ಬೆಳಗ್ಗೆಯಿಂದಲೇ ತೊಟ್ಟಿಲೋತ್ಸವ, ಮಹಾಮಂಗಳಾರತಿ, ಕಾರ್ತಿಕೋತ್ಸವ, ದೀಪೋತ್ಸವ ಸೇರಿದಂತೆ ಅನ್ನಪ್ರಸಾದದ ವ್ಯವಸ್ಥೆಯು ಕೂಡ ಈ ಒಂದು ಹನುಮ ಜಯಂತಿಯ ನಿಮಿತ್ತವಾಗಿ ಮಾಡಲಾಗಿತ್ತು ಎಂದು ಅರ್ಚಕರು ಹೇಳಿದರು. ಈ ಸಂದರ್ಭದಲ್ಲಿ ಬೆಳಗ್ಗೆಯಿಂದಲೇ ಸಂಜೆವರೆಗೂ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರೀ ಬಜರಂಗಬಲಿಯ ಆಶೀರ್ವಾದವನ್ನು ಪಡೆದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಮಾರುತಿ ನಗರದಲ್ಲಿರುವಂಥ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ಹನುಮ ಜಯಂತಿಯ ಅಂಗವಾಗಿ ಪೂಜಾ ವಿಧಾನಗಳು ಜರುಗಿದವು.
ಚೈತ್ರಮಾಸೆ ಶುಕ್ಲಪಕ್ಷೆ ಅದ್ಯ ವಾಸರೆ ವಾಸರಸ್ತವ್ವ ಮಂಗಳವಾಸರೆ ಪೌರ್ಣಿಮ್ಯಾಂ ತಿಥೌ. ಎಲ್ಲರಿಗೂ ಸರ್ವೇ ಜನಾಃ ಸುಖಿನೋ ಭವಂತು ಅಂತ ನಂತರದಿಂದ ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಲಾಗಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹನುಮ ಜಯಂತಿಯ ನಿಮಿತ್ತವಾಗಿ ಬೆಳಿಗ್ಗೆ 6 ಗಂಟೆಗೆ ಹನುಮಪ್ಪನ ಒಂದು ತೊಟ್ಟಲ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಪಂಚಾಮೃತಾಭಿಷೇಕ, ಸರ್ವ ಅಲಂಕಾರ ಪೂಜೆಯನ್ನು ಮಾಡಿ, ತದನಂತರ ರಾಮದೂತರ ಗೆಳೆಯರ ಬಳಗದ ವತಿಯಿಂದ ಮಜ್ಜಿಗೆ ಮತ್ತು ಈ ಬೇವಿನ ಒಂದು ಪ್ರಸಾದವನ್ನು ವಿತರಣೆ ಆಗ್ತಾ ಇದೆ. ಹನುಮಾನ ಚಾಲೀಸದ ಒಂದು ವಿತರಣೆಯನ್ನು ಮಾಡಲಾಗಿದೆ. ತದನಂತರ ತಿಲಕ ಅಭಿಯಾನವನ್ನು ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಎಲ್ಲ ನಮ್ಮ ಆಫೀಸ್ ಸ್ಟಾಫ್ ಎಲ್ಲರೂ ಆಫೀಸರ್ಸ್ ಕೂಡಿಕೊಂಡು ಅನ್ನ ಪ್ರಸಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಹನುಮ ಜಯಂತಿಯ ನಿಮಿತ್ತವಾಗಿ ದಿನ ಪೂರ್ತಿಯಾಗಿ ಎಲ್ಲರಿಗೂ ಹನುಮಪ್ಪನ ಒಂದು ಆಶೀರ್ವಾದ ಸಿಗಲಿ ಅನ್ನುವಂತಹ ಒಂದು ಮನೋಭಾವನೆಯಿಂದ ಈ ರೀತಿಯಾಗಿ ಹನುಮ ಜಯಂತಿಯನ್ನು ಆಚರಿಸಲಾಗಿದೆ. 35ನೇ ವರ್ಷ ಹನುಮ ಜಯಂತಿಯ ವಿಶೇಷತೆಯನ್ನು ಈ ಸಾರಿ ವಿಶೇಷವಾಗಿ ಆಚರಣೆ ಮಾಡಲಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.